ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಎಂಬ ಡಿಕೆಶಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ನಡೆದಿರಬಹುದು, ಅದನ್ನು ಕೂಡ ತಿಳಿದುಕೊಳ್ಬೇಕು ಅಂತ ಹೇಳಿ ಮಂಗಳೂರಿನಲ್ಲಿ ಮಂಗಳೂರು ಜಿಲ್ಲೆಯ ಉಸ್ತುವಾರಿ ಸಚಿವ Dinesh Gundu Rao ಹೇಳಿದ್ದಾರೆ. ಷಡ್ಯಂತ್ರದ ಬಗ್ಗೆ ತನಿಖೆ ಆಗುತ್ತೆ, ಎಲ್ಲ ಆಯಾಮದಲ್ಲಿ ಸ್ಪಷ್ಟ ತನಿಖೆ ಆಗುತ್ತೆ. ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ, ಮುಂದುವರಿಸುವ ಬಗ್ಗೆ ಅಧಿಕಾರಿಗಳೇ ತೀರ್ಮಾನಿಸ್ತಾರೆ. ಸ್ಥಳ ಪರಿಶೋಧನೆ ಸುಲಭದ ಕೆಲಸ ಅಲ್ಲ, ಪೊಲೀಸರು ಜವಾಬ್ದಾರಿತವಾಗಿ ನಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿ Dinesh Gundu Rao ಹೇಳಿದ್ದಾರೆ.
ಇರ್ಬೋದು, ಅದನ್ನು ಕೂಡ ತಿಳ್ಕೊಬೇಕಾಗ್ತದೆ. ಏನಾದರೂ ಆ ಥರ ನಡೆದಿದ್ರೆ ಅದನ್ನು ಕೂಡ ತನಿಖೆ, ಯಾಕಂದರೆ ಯಾವುದನ್ನು ಕೂಡ ನಾವು ಅಲ್ಲಗಳೆಯೋಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ತನಿಖೆ ಮುಖಾಂತರನೇ ಗೊತ್ತಾಗಬೇಕು. ನಮ್ಮ ಅಭಿಪ್ರಾಯ ಏನೇ ಇರ್ಬೋದು, ನನ್ನ ಅಭಿಪ್ರಾಯನೇ ಏನೇ ಇರ್ಬೋದು, ನನ್ನ ವೈಯಕ್ತಿಕ ಅಭಿಪ್ರಾಯನೂ ಏನೇ ಇರ್ಬೋದು, ಆದರೆ ಅದೆಲ್ಲ ನಾನು ಎಲ್ಲ ನಾನು ಹೇಳೋದು ನಿಜನ ಸುಳ್ಳು ಅಂತ ಅದು ಪ್ರೂವ್ ಆಗಬೇಕಾದ್ರೆ ಅದು ತನಿಖೆ ಮುಖಾಂತರನೇ ಗೊತ್ತಾಗೋದು. ಅದರಿಂದ ಸ್ಪಷ್ಟ ತನಿಖೆ ಆಗ್ತದೆ, ಎಲ್ಲ ವಿಷಯದಲ್ಲೂ ಕೂಡ ತನಿಖೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಹದಿನೇಳು ಸ್ಪಾಟ್ ಆಗಿದೆ, ಇನ್ನು ಮೂವತ್ತು ಸ್ಪಾಟ್ ತನಕ ಉತ್ಖನನ ಇದೆಯಾ?
ಸರ್, ಮೊದಲು ತಾವೇ
ನೋಡಿ, ಅದು ಪೊಲೀಸರು ತೀರ್ಮಾನ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಇದು ಅಲ್ಲಿ ಸುಲಭವಾದ ಕೆಲಸ ಏನಲ್ಲ ಇದು. ಆ ಕಾಡು ಪ್ರದೇಶದಲ್ಲಿ ಹೋಗಿ ನಿಂತು ಈ ಮಳೆ ಮಧ್ಯದಲ್ಲಿ ಹೋಗೋದು ಅಗಿಯೋದು ಅದೇನು ಸುಲಭ ಕೆಲಸ ಏನಲ್ಲ. ಆದ್ದರಿಂದ ಪೊಲೀಸವರು ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ಅವರು ಕೂಡ ಭಾಳ ತ್ರಾಸಾಗಿದೆ, ತೊಂದರೆ ಆಗಿದೆ. ಆದರೂ ಅವರು ತಮ್ಮ ಡ್ಯೂಟಿಯನ್ನು ಮಾಡಿದ್ದಾರೆ. ಸೊ ಈಗ ಮುಂದೆ ಏನು ಮಾಡಬೇಕು ಅಂತ ಸೋಮವಾರ ನಮ್ಮ ಗೃಹ ಸಚಿವರು ಹೇಳ್ತಾರೆ. ಅವರು ಅದು ಅವ್ರು ಹೇಳಬೇಕೆ ಹೊರತು ನಾನು ಅದು ಅದ್ರ ಬಗ್ಗೆ ಹೇಳೋದು ಸರಿ ಇರೋದಿಲ್ಲ.
ಸರ್, ಪ್ರಾರಂಭದಲ್ಲಿ
ನಾಳೆ ಕಂಟಿನ್ಯೂ ಆಗುತ್ತಾ?
ಹಾಂ, ಏನು
ನಾಳೆ ನಾಳೆ ಉತ್ಖನನ ಇರುತ್ತಾ ಅಂತ ಇವತ್ತು
ನನಗೆ ಗೊತ್ತಿಲ್ಲ, ಇದು ಅವ್ರಿಗೆ ಪೊಲೀಸರು ತೀರ್ಮಾನ ಮಾಡ್ತಾರೆ. ನಾವು ಅವ್ರಿಗೆ ಮುಕ್ತವಾದಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ, ಯಾವುದೂ ಹಸ್ತಕ್ಷೇಪ ಇಲ್ಲ. ಅವ್ರಿಗೇನು ಅವ್ರಿಗೆ ಅನಿಸುತ್ತೆ ಅವರ ಒಂದು ತನಿಖೆಯ ಮುಖಾಂತರ ಮತ್ತು ಬೇರೆ ಬೇರೆ ಅವ್ರಿಗೆ ಸಿಕ್ಕಿರುವಂಥ ಮಾಹಿತಿಗಳು, ಬೇರೆ ಬೇರೆ ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿಯ ಮುಖಾಂತರ ಅವ್ರು ತೀರ್ಮಾನ ಮಾಡ್ತಾರೆ. ಅವರ ಅವರ ಏನು ಕ್ರಮ ತಗೊಳ್ಳೋದು ಕೂಡ ಅವರು ಮಾಡ್ಬೋದು.
ಸರ್, ಇವಾಗ ಈಗ ಡಿ ಸಿ ಎಂ ಅವರು ಹೇಳಿದ್ರು, ಇದರಿಂದ ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ.
ಈಗ ಹದಿನೇಳು ಸ್ಪಾಟ್.
ಇರ್ಬೋದು, ಅದನ್ನು ಕೂಡ ತಿಳ್ಕೊಬೇಕು.